ಎಲ್ಲರಿಗೂ ನಮಸ್ಕಾರ. ಇಂದಿನ ದಿನ ಇಪ್ಪತ್ತೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಂದಿನ ದಿನವನ್ನು ನಾವು National Science Day ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೇವೆ. ನ್ಯಾಷನಲ್ science ಡೇನ ನಾವು ರಾಷ್ಟ್ರೀಯ ವಿಜ್ಞಾನ ದಿನ ಅಂತಲೂ ಕೂಡ ಕನ್ನಡದಲ್ಲಿ ಅದನ್ನು ಹೇಳ್ಬೋದು. ಏನಕ್ಕೆ ನಾವು ಈ ದಿನವನ್ನು National Science Day ಅಂತ ಕರಿತೀವಿ ಅಂತಂದರೆ, ಇಂದಿನ ದಿನ ವಿಶೇಷವಾಗಿ ಈ ತಾರೀಕು sircvraman ರವರು scattering ಆಫ್ ಲೈಟ್ ಅನ್ನುವಂಥ ಒಂದು ವಿಷಯವನ್ನು ಕಂಡುಹಿಡಿತಾರೆ. ಈ ಒಂದು ವಿಷಯಕ್ಕೆ ಅವರಿಗೆ ನೋಬೆಲ್ ಪಾರಿತೋಷಿಕ ಸಿಗುತ್ತೆ. ಆಗಿನ ಕಾಲದ ಬ್ರಿಟಿಷ್ ಇಂಡಿಯಾದಲ್ಲಿ ನೊಬೆಲ್ ಪ್ರಶಸ್ತಿ ವಿಜ್ಞಾನಕ್ಕೆ ಎಂದೇ ಸೀಮಿತವಾಗಿ ಗೆದ್ದಂಥ ಏಕೈಕ ವಿಜ್ಞಾನಿ ಅಂದರೆ ಅದು sircvraman ಅಂತ ಹೇಳ್ಬೋದು. ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷ ಆಗಿದೆ. ಎಪ್ಪತ್ತೈದು ವರ್ಷದಲ್ಲಿ ವಿಜ್ಞಾನಕ್ಕೆ ಎಷ್ಟು ನೊಬೆಲ್ ಪ್ರಶಸ್ತಿ ನಾವು ತಗೊಂಡಿದ್ದೀವಿ ಅಂತಂದರೆ, ರಾಮನ್ ರವರ ಬಳಿಕ, cvraman ರವರ ಬಳಿಕ ನಮ್ಮಲ್ಲಿ ಇನ್ನೂ ವಿಜ್ಞಾನ ಏಳಿಗೆ ಆಗಿಲ್ಲ, ಪ್ರಗತಿ ಆಗಿಲ್ಲ ಅನ್ನೋದನ್ನೇ ನಾವು ಹೇಳ್ಬೋದು. ಯಾಕೆಂದರೆ ಅದು ನೊಬೆಲ್ ಪ್ರಶಸ್ತಿಗೆ ಸಂಬಂಧಪಟ್ಟಂತೆ ನಾವು ಮಾತಾಡೋದಾದರೆ ಒಂದು ಕೂಡ ನಮಗೆ ನೊಬೆಲ್ ಪ್ರಶಸ್ತಿ ಇವತ್ತಿನ ತನಕ ಸಿಕ್ಕಿಲ್ಲ. ಅನಿವಾಸಿ ಭಾರತೀಯರು ಅಂದರೆ ಇಲ್ಲೇ ಜನನ ಪಡೆದಂಥ ಭಾರತೀಯರು ವಿದೇಶಕ್ಕೆ ಹೋಗಿ ಅಲ್ಲಿನ ಪ್ರಜೆಯಾಗ್ಬಿಟ್ಟು ನೊಬೆಲ್ ಪಾರಿತೋಷಕವನ್ನು ತಗೊಂಡಿದ್ದಾರೆ ಹೊರತು ನಮ್ಮ ಮಣ್ಣಲ್ಲೇ ಬೆಳೆದು ನಮ್ಮ ಮಣ್ಣು ನಮ್ಮ ಮಣ್ಣಲ್ಲಿ ಹುಟ್ಟಿ ನಮ್ಮ ಮಣ್ಣಿಗೋಸ್ಕರ, ನಮ್ಮ ದೇಶದ ಮಣ್ಣಿಗೋಸ್ಕರ ಸೇವೆ ಮಾಡುತ್ತಾ ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು ತುಂಬ ವಿರಳ ಅಂತಲೇ ಹೇಳ್ಬೋದು. ಆದ್ದರಿಂದ ಇಂದಿನ ದಿನ ನಾವು ವಿಶೇಷವಾಗಿ sircvraman ಅವರನ್ನು ನೆನೆಸ್ಕೊಳ್ತಾ ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಎಲ್ಲೆಡೆ ವಿಜ್ಞಾನದ ಸಂಭ್ರಮಾಚರಣೆಯನ್ನು ನಾವು ಮಾಡಬೇಕು ಅನ್ನುವಂಥ ವಿಷಯ. ಇದು ಒಂದೇ ದಿನಕ್ಕೆ ಸೀಮಿತವಾಗಿರಿಸದೆ ವರ್ಷವಿಡೀ ನಾವು ವಿಜ್ಞಾನದ ಬಗ್ಗೆ ಒತ್ತನ್ನು ನೀಡಬೇಕು. ಯಾಕಂದರೆ ವಿಜ್ಞಾನಕ್ಕೆ ಮಾತ್ರ ಎಲ್ಲರನ್ನೂ ಒಂದುಗೂಡಿಸುವಂಥ ಶಕ್ತಿ ಇದೆ ಅಂತ ಹೇಳ್ಬೋದು. ಒಂದು ಹರಿಯುವ ನದಿ ನದಿಯಲ್ಲಿ ತಡೆಗೋಡೆಯನ್ನು ನಿರ್ಮಿಸ್ಬಿಟ್ಟು ಅಲ್ಲಿ ಅಣೆಕಟ್ಟನ್ನು ಮಾಡಿ ನಾವು ಹೇಗೆ ನೀರನ್ನು ಎಲ್ಲರಿಗೂ ಸಹ ಕೃಷಿಗೆಂದು ಕೊಡ್ತೀವೋ, ಆ ಕೃಷಿಯಲ್ಲಿ ಬಂದಂತಹ ಒಂದು ಬೆಳೆ ಏನಿದೆ ಅದು ಎಲ್ಲರ ಮನೆಗೂ, ಎಲ್ಲರ ಮನಸ್ಸಿಗೂ ಮತ್ತು ಎಲ್ಲರ ದೇಹಕ್ಕೂ ಅದು ಶಕ್ತಿ ನೀಡುವಂತಹ ಒಂದು ಸಾಧನವಾಗಿ ಇಂದಿನ ಒಂದು ಚೌಕಟ್ಟಿನಲ್ಲಿ ನೋಡೋದಾದರೆ ವಿಜ್ಞಾನ ವಿಜ್ಞಾನದ ಮುಖೇನವೇ ನಾವು ಈ ಅಣೆಕಟ್ಟನ್ನು ನಿರ್ಮಿಸಿರಬೇಕು ಅಂತ ಹೇಳ್ಬೋದು. ಮಾಡರ್ನ್ ಡೇಸ್ ಟೆಂಪಲ್ಸ್ ಅಥವಾ ಟೆಂಪಲ್ಸ್ ಆಫ್ india ಅಂತ ಆ ಆಗಿನ ಕಾಲದಿಂದನೂ ಈಗಿನ ಕಾಲದವರೆಗೆ ನಾವು ಹೇಳಬೇಕು ಅಂದರೆ ನವಯುಗದ ದೇವಸ್ಥಾನ ಅಂತಲೇ ನಾವು ಈಗ ಡ್ಯಾಮ್ಗಳನ್ನು ಕರಿತೀವಿ. ಅದರಿಂದ ಈ ಡ್ಯಾಮ್ಗಳ ಮುಖೇನ ನಮಗೆ ನೀರಿನ ಅವಶ್ಯಕತೆಗಳು, ನೀರಿಗೆ ನೀರಿಗಾಗಿ ಪರದಾಟ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಈ ಅಣೆಕಟ್ಟುಗಳಿರೋದ್ರಿಂದ ನಮಗೆ ಕಾಲ ಕಾಲಕ್ಕೆ ಕೃಷಿಗೆ ಬೇಕಾದಂಥ ಪೂರೈಕೆ ಆಗುತ್ತೆ ನೀರು, ಕುಡಿಯುವ ನೀರಿಗೂ ಸಹ ನಮಗೆ ಒಂದು ಸೌಲಭ್ಯ ದೊರಕ್ತಿದೆ ಅನ್ನುವಂಥ ವಿಷಯ.
ಈ ಅಣೆಕಟ್ಟನ್ನು ಹೊರತುಪಡಿಸಿ ನಾವು ನೋಡೋದಾದ್ರೆ ನಾವು ನೋಡುವಂತಹ ಎಲ್ಲ ಕಡೆನೂ ಅಷ್ಟೇ, ನೀವು ನೋಡ್ತಿರುವಂಥ ಈ ವಿಡಿಯೋನೂ ಅಷ್ಟೇ, ತಂತ್ರಜ್ಞಾನದ ಮುಖೇನ ನಿಮಗದು ತಲುಪ್ತಾ ಇದೆ. ಆದರೆ ತಂತ್ರಜ್ಞಾನದ ಹಿಂದೆ ಏನಿದೆ ಅಂದರೆ ಅದು ವಿಜ್ಞಾನ ಇದೆ, ಭೌತ ವಿಜ್ಞಾನ ಇದೆ, ಫಿಸಿಕ್ಸ್ ಇದೆ ಅನ್ನುವಂಥ ವಿಷಯ. ಈ ರೀತಿ ಬರೀ ಕುಡಿಯೋ ನೀರಿಗಷ್ಟೇ ಅಲ್ಲದೆ, ನೀವು ನೋಡುವಂಥ ವಿಡಿಯೋಗಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತಲೂ ಸಹ ವಿಜ್ಞಾನ ಇದೆ. ವಿಜ್ಞಾನಕ್ಕೆ ಯಾವುದೇ ರೀತಿಯಾದಂಥ ಭಾಷೆ ಇಲ್ಲ, ವಿಜ್ಞಾನಕ್ಕೆ ಯಾವುದೇ ರೀತಿಯಾದಂತಹ ಧರ್ಮ ಇಲ್ಲ, ವಿಜ್ಞಾನಕ್ಕೆ ಯಾವುದೇ ರೀತಿಯಾದಂತಹ ಜಾತಿ ಇಲ್ಲ, ಮತ್ತು ವಿಜ್ಞಾನಕ್ಕೆ ಯಾವುದೇ ರೀತಿಯಾದಂಥ ರಾಷ್ಟ್ರತೆ ಇಲ್ಲ ಅಂತ ಹೇಳ್ಬೋದು. ಆದರೂ ಸಹ ಎಲ್ಲೋ ಒಂದು ಕಡೆ ನಮ್ಮ ದೇಶಕ್ಕೋಸ್ಕರ ನಾವು ನಮ್ಮ ವಿಜ್ಞಾನಕ್ಕೆ ಒಂದು ಸ್ವಲ್ಪ ಒತ್ತು ಕೊಡಬೇಕೇನೋ ಅನ್ನೋಂಥ ಸ್ವಾರ್ಥ ನಮ್ಮ ಎಲ್ಲರಲ್ಲೂ ಇರುತ್ತೆ. ನಮ್ಮ ನಮ್ಮ ಬಳಿಯಲ್ಲಿ ಮಾತ್ರ ಅಲ್ಲದೆ ಎಲ್ಲ ದೇಶದಲ್ಲಿರುವಂಥ ಪ್ರಜೆಗಳಿಗೂ ಅದೇ ಒಂದು ಆಸೆ ಇರುತ್ತೆ, ನಮ್ಮ ದೇಶದ ವ್ಯಕ್ತಿಗಳು ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು, ನೋಬೆಲ್ ಪಾರಿತೋಷಕನ ಗೆಲ್ಲಬೇಕು ಅನ್ನುವಂಥ ವಿಷಯ. ಹಾಗೆ ನಮ್ಮ ತಾಲೂಕು ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲೂ ಸಹ ನಾವು ವಿಜ್ಞಾನವನ್ನು ಬೆಳೆಸಬೇಕು ಅಂದರೆ ವಿಜ್ಞಾನದ ಪ್ರಸರಣ ಆಗಬೇಕು ಅನ್ನುವಂಥ ವಿಷಯ. ನಮ್ಮಲ್ಲಿ ಸುದ್ದಿವಾಹಿನಿ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಸುದ್ದಿವಾಹಿನಿಗೆ ಅಂತಲೇ ಸಪ್ರೇಟಾಗಿ ನಮಗೆ ಚಾನಲ್ಗಳಿದ್ದಾವೆ. ಕ್ರೀಡೆಗೆ ಅಂತೇಳಿ ವಿಶೇಷವಾಗಿ ಅದಕ್ಕೆ ಅಂತಲೇ ಚಾನಲ್, ಟಿ ವಿ ಚಾನಲ್ಗಳಿದೆ. ವಾರ್ತಾ ವಾರ್ತೆನ ಹೇಳೋದಕ್ಕೆ ನಾನು ಹೇಳ್ದಂಗೆ ಸುದ್ದಿವಾಹಿನಿಗಳಿದ್ದಾವೆ. ಹಾಗೆ ಎಂಟರ್ಟೈನ್ಮೆಂಟಿಗೆ, ಮನೋರಂಜನೆಗೆ ಅಂತೇಳಿ ಸಿನಿಮಾಗೆ ಅಂತಲೇ ಒಂದು ವಿಶೇಷವಾದ ಚಾನಲ್ಗಳಿರ್ತವೆ. ಸಂಗೀತಕ್ಕೆ ಅಂತಲೇ ವಿಶೇಷವಾದಂಥ ಚಾನಲ್ಗಳಿದೆ. ಭಕ್ತಿಗೆ ಅಂತ ಧರ್ಮ ಧರ್ಮಕ್ಕೆ ಅನುಗುಣವಾಗಿ ಭಕ್ತಿಯಲ್ಲೂ ಸಹ ಈಗ ಚಾನಲ್ಗಳು ಬಂದಿದ್ದಾವೆ. ಬೇರೆ ಬೇರೆ ಸಮುದಾಯದವರು ಭಕ್ತಿಯ ಒಂದು ಚಾನಲ್ಸ್ಗಳನ್ನು ಸಹ ಮಾಡ್ತಾ ಇದ್ದಾರೆ. ಬರೀ ನಮ್ಮ ಭಾಷೆ ಅಷ್ಟೇ ಅಲ್ಲದೆ ಎಲ್ಲ ಅನ್ಯ ಭಾಷೆಗಳಲ್ಲೂ ಸಹ ಈ ಭಕ್ತಿಯ ಒಂದು ಚಾನಲ್ಗಳು ಈಗಿನ ಕಾಲದಲ್ಲಿ ಆ ಧರ್ಮಕ್ಕೆ ಧರ್ಮದ ಒಂದು ನಿಟ್ಟಿನಲ್ಲಿ ಈಗ ಇದು ರೂಪುಗೊಂಡಿದೆ. ಆದರೆ ವಿಜ್ಞಾನಕ್ಕೆ ಅಂತೇಳಿ ಇಪ್ಪತ್ನಾಲ್ಕು ಗಂಟೆ ಕಾಲ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಒಂದು ಪ್ರತ್ಯೇಕವಾದಂಥ ಚಾನಲ್ ನಮ್ಮಲ್ಲಿ ಇದೆಯಾ? ಖಾಸಗಿ ಟಿ ವಿ ಚಾನಲ್ಗಳು ಅಂದರೆ ಇಲ್ಲ ಅಂತಲೇ ಹೇಳ್ಬೋದು. ಪ್ರಾದೇಶಿಕವಾದಂಥ ಟಿ ವಿ ಚಾನಲ್ಗಳಿದೆಯಾ ಅಂದರೆ ಇಲ್ಲ ಅಂತಲೇ ಹೇಳ್ಬೋದು. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮಲ್ಲಿ ಟಿ ವಿ ಚಾನಲ್ಸ್ಗಳಿರ್ತದೆ. ಅದರಲ್ಲಿ ಹೇಳಬೇಕಂದ್ರೆ ನ್ಯಾಷನಲ್ ಜಿಯೋಗ್ರಫಿ ಆಗಿರ್ಬೋದು, ಡಿಸ್ಕವರಿ ಆಗಿರ್ಬೋದು, ಹಾಗೆ ಅನಿಮಲ್ ಪ್ಲಾನೆಟ್ಸ್ಗಳಾಗಿರ್ಬೋದು, ಇವೆಲ್ಲವೂ ಸಹ ಅಲ್ಲಿ ನಮಗೆ ಟಿ ವಿ ಚಾನಲ್ಸ್ಗಳ ಲಭ್ಯ ಇದೆ. ಅದರಲ್ಲಿ ಕನ್ನಡದ ಒಂದು ಅನುವಾದ ಮಾಡಿ ಅವರೆಲ್ಲ ಡಬ್ಬಿಂಗ್ ಮುಖೇನ ನಮಗೆ ಮಾಹಿತಿನ ಹಂಚ್ಕೊಳ್ತಾರೆ. ಆದ್ರೂ ಸಹ ಪ್ರಾದೇಶಿಕವಾಗಿ ನಮ್ಮ ಜಿಲ್ಲಾವಾರು, ತಾಲೂಕುವಾರು, ರಾಜ್ಯವಾರು ಇರುವಂತಹ ವಿಜ್ಞಾನದ ಒಂದು ಸಂಶೋಧನಾ ಕೇಂದ್ರಗಳಿರ್ತವೆ. ನಮ್ಮ ದೇಶದ ಪ್ರತಿಷ್ಠಿತ ಸಂಶೋಧನಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಸಂಶೋಧನಾ ಕೇಂದ್ರಗಳ ಇತಿಹಾಸಗಳಾಗಿರ್ಬೋದು, ಅದರ ಕುರಿತಾದಂಥ ಸಾಕ್ಷ್ಯಚಿತ್ರಗಳಾಗಿರ್ಬೋದು, ಹಾಗೆ ವಿಜ್ಞಾನಿಗಳ ಕುರಿತಾದಂಥ ಒಂದು ಪರಿಚಯಗಳಾಗಿರ್ಬೋದು ಮತ್ತು ಅವರು ಮಾಡುವಂತಹ ಕ್ಷೇತ್ರಕ್ಕೆ ಸಂಬಂಧಿಸಿದ ಮಾಹಿತಿಗಳಾಗಿರ್ಬೋದು ಸಾರ್ವಜನಿಕರಿಗೆ ಸಿಗ್ತಾ ಇಲ್ಲ ಅನ್ನೋದು ತುಂಬ ಬೇಸರದ ಒಂದು ವಿಷಯವಾಗಿದೆ. ಸಂಶೋಧನೆ ಅಂತ ಬಂದಾಕ್ಷಣ ಸಂಶೋಧನೆಗೆ ನಮ್ಮ ದೇಶ ಎಷ್ಟು ಒತ್ತನ್ನು ನೀಡುತ್ತೆ ಅನ್ನೋದನ್ನು ಸಹ ನಾವು ಗಮನಿಸಬೇಕು. ನಮ್ಮ ದೇಶ ಜಿ ಡಿ ಪಿಯಲ್ಲಿ ಶಿಕ್ಷಣಕ್ಕೆ ಬಹಳಷ್ಟು ಕಮ್ಮಿಯಾದಂತಹ ಹಣವನ್ನು ನೀಡುತ್ತೆ ತನ್ನ ಬಡ್ಜೆಟ್ನಲ್ಲಿ ಅನ್ನೋದು ಕೂಡ ಬಹಳಷ್ಟು ಜನ ತಜ್ಞರು ಹೇಳುವಂಥ ಒಂದು ಸಂಗತಿಯಾಗಿದೆ. ಹೆಚ್ಚು ಒತ್ತು ನಾವು ವಿದ್ಯಾಭ್ಯಾಸಕ್ಕೆ, ಶಿಕ್ಷಣಕ್ಕೆ ನಾವು ನೀಡಿದ್ರೆ ಹೆಚ್ಚಾಗಿ ನಮ್ಮ ದೇಶ ಪ್ರಗತಿಯಾಗುವಂಥ ಸಾಧ್ಯತೆ ಇರುತ್ತೆ. ವಿದ್ಯೆ ಮತ್ತು ಶಿಕ್ಷಣಕ್ಕೆ ನಾವು ಒತ್ತು ನೀಡಿದ್ರೆ ನಮ್ಮ ದೇಶ ಬೆಳವಣಿಗೆ ಆಗೋದಷ್ಟೇ ಅಲ್ಲದೆ ನಮ್ಮ ದೇಶದಲ್ಲಿರುವಂತಹ ಹಲವು ರಾಜ್ಯಗಳ ಏಳಿಗೆ ಆಗುತ್ತೆ. ಹಲವು ರಾಜ್ಯಗಳಲ್ಲಿರುವಂತಹ ಹಲವಾರು ವಿಜ್ಞಾ ವಿಜ್ಞಾನ ಕೇಂದ್ರಗಳು ಮತ್ತು ವಸ್ತು ಸಂಗ್ರಹಾಲಯಗಳು, ವೈಜ್ಞಾನಿಕ ವಸ್ತು ಸಂಗ್ರಹಾಲಯಗಳು, ಮ್ಯೂಸಿಯಮ್ಸ್ಗಳು, ಹಾಗೆ ಪ್ಲಾನೆಟೋರಿಯಂಗಳು ಅಂತ ಕರೆಯಲ್ಪಡುವಂಥ ತಾರಾಲಯಗಳ ನಿರ್ಮಾಣ ಆಗೋದ್ರಿಂದ ಮಕ್ಕಳಿಗೆ ವಿಜ್ಞಾನದ ಒಂದು ಪರಿಚಯ ಆಗಿರ್ಬೋದು, ವಿಜ್ಞಾನಿಗಳ ಒಂದು ಪರಿಚಯ ಆಗಿರ್ಬೋದು, ಇದು ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಬೇಕಾದಂಥ ಅವಶ್ಯಕತೆಗಳು ಇಂದಿನ ಕಾಲಘಟ್ಟದಲ್ಲಿ, ಅದರಲ್ಲೂ ಮುಖ್ಯವಾಗಿ ಈ ಒಂದು ಸಮಯದಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಗಣನೀಯವಾಗಿ ಇದರ ಬಗ್ಗೆ ಒತ್ತನ್ನು ನೀಡಬೇಕು ಅನ್ನೋದು ನನ್ನ ಒಂದು ವೈಯಕ್ತಿಕ ನಿಲುವು ಆಗಿದೆ. ಹಾಗೆಯೇ ವಿಜ್ಞಾನ ಅಂದ ತಕ್ಷಣ ಬರೀ ಈ ಒಂದೊಂದೇ ಎರಡು ಒಂದೋ ಎರಡು ರಾಜ್ಯಕ್ಕೆ ಅಥವಾ ಒಂದೋ ಎರಡು ಜಿಲ್ಲೆಗೆ ಮಾತ್ರ ಸೀಮಿತವಾಗಿರದರೆ ದೇಶದಾದ್ಯಂತ ಇದರ ಬಗ್ಗೆ ಮಾಹಿತಿನ ದೊರಕಿಸುವಂತಹ ಒಂದು ಸುದ್ದಿವಾಹಿನಿ, ವಿಜ್ಞಾನದ ಒಂದು ಸುದ್ದಿವಾಹಿನಿ ಅಥವಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿ, ಸಾಕ್ಷ್ಯಚಿತ್ರಗಳನ್ನಾಗಿರ್ಬೋದು, ವಿಜ್ಞಾನಿಗಳ ಪರಿಚಯಗಳಾಗಿರ್ಬೋದು, ಹಾಗೆ ಚರ್ಚೆಗಳನ್ನು, ಅದು ಮಕ್ಕಳ ಒಂದು ವಿಜ್ಞಾನದ ಸಾಹಿತ್ಯದ ಕುರಿತಾದಂಥ ಚರ್ಚೆ ಆಗಿರ್ಬೋದು, ಸಾಹಿತ್ಯ ಪರಿಷತ್ಗಳು, ನಾವು ನೋಡುವಂತಹ ಸಾಹಿತ್ಯ ಅಕಾಡೆಮಿಗಳು ಅಂತ ನಾವೇನು ಕರಿತೀವಿ, ಎಲ್ಲವೂ ಸಹ ಮಕ್ಕಳಿಗೋಸ್ಕರನೇ ಒಂದು ಸೆಪರೇಟ್ ಆಗಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಲೇಖನಗಳನ್ನು, ಬರ ಬರಹಗಳನ್ನೆಲ್ಲ ಕಲೆಕ್ಟ್ ಮಾಡಿ ಅದರಲ್ಲಿ ಒಂದು ಕಾಂಪಿಟೇಷನ್ ಅನ್ನು ಸ್ಪರ್ಧೆಯ ರೀತಿಯಲ್ಲಿ ಅದನ್ನು ನಡೆಸ್ಕೊಂಡು ಉತ್ತಮವಾಗಿ ಬರೆದಂತಹ ಬರಹ ಬರವಣಿಗೆಗಳನ್ನು ಬರಹಗಳನ್ನು ಪುಸ್ತಕದ ಮುಖೇನ ಮುದ್ರಿಸೋದ್ರಿಂದ ವಿಜ್ಞಾನದ ಒಂದು ಬೆಳವಣಿಗೆನೂ ಆಗುತ್ತೆ. ಹಾಗೆ ಮಕ್ಕಳಿಗೂ ಒಂದು ಆಪರ್ಚುನಿಟಿ, ಅಂದರೆ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅವರಿಗೊಂದು ಸ್ಫೂರ್ತಿ ನೀಡಿದಂಗೆ ಆಗುತ್ತೆ, ಅವರಿಗೊಂದು ಆಸರೆಯಾಗಿ ಸರ್ಕಾರ ಬೆನ್ನೆಲುಬಾಗಿ ನಿಲ್ಲುವಂಥ ಸಾಧ್ಯತೆಗಳು ಸಹ ನಮ್ಮಲ್ಲಿದೆ. ಆದ್ದರಿಂದ ಮಕ್ಕಳಿಗೆ ವಿಶೇಷವಾಗಿ ಮಕ್ಕಳ ಮಕ್ಕಳು ಹೆಚ್ಚಾಗಿ ವಿಜ್ಞಾನದ ಕಡೆ ಒಲವನ್ನು ನೀಡಬೇಕು ಅನ್ನೋದು ಭಾಳಷ್ಟು ಜನರ ಒಂದು ಅನಿಸಿಕೆಯಾಗಿದೆ. ಮಕ್ಕಳಷ್ಟೇ ಅಲ್ಲದೆ ಪೋಷಕರು ಸಹ ಆಗಾಗ ಮಕ್ಕಳಿಗೆ ವಿಜ್ಞಾನದ ಕಲಿಕೆಗೆ ಸಂಬಂಧಪಟ್ಟಂಥ ಆಟಿಕೆಗಳನ್ನು ತಂದುಕೊಡೋದ್ರಿಂದ, ವಿಜ್ಞಾನದ ಒಂದು ಎಕ್ಸಿಬಿಷನ್, science ಎಕ್ಸಿಬಿಷನ್ ನಾವೇನು ಕರಿತೀವಿ, ಆ science ಫೇರ್ಗಳಲ್ಲಿ ಭಾಗವಹಿಸುವಿಕೆ ಆಗಿರ್ಬೋದು, ಹಾಗೆ ಮಕ್ಕಳಿಗೆ ಅಂತ ಹೇಳಿ ಸರಳ ವಿಜ್ಞಾನದ ಪುಸ್ತಕಗಳಾಗಿರ್ಬೋದು, ಪ್ರಯೋಗಗಳ ಪುಸ್ತಕಗಳಾಗಿರ್ಬೋದು, ಶಾಲೆಗಳಲ್ಲೂ ಸಹ ವಿಜ್ಞಾನದಲ್ಲಿ ಹೆಚ್ಚಾಗಿ ಪ್ರಯೋಗಗಳನ್ನು ಮಾಡುವ ಒಂದು ಸಾಮಗ್ರಿಗಳನ್ನು ನೀಡುವ ಒಂದು ವಿಚಾರ ಆಗಿರ್ಬೋದು, ದೂರದರ್ಶಕಗಳ ಮೂಲಕ ರಾತ್ರಿಯ ವೇಳೆಯಲ್ಲಿ ಗ್ರಹಗಳನ್ನು ವೀಕ್ಷಣಿಸ ವೀಕ್ಷಿಸುವಂಥ ಒಂದು ವಿಷಯವಾಗಿರ್ಬೋದು, ಗ್ರಹಣದ ಸಂದರ್ಭದಲ್ಲಿ ದೂರದರ್ಶಕದ ಮುಖೇನ ಹೇಗೆ ಗ್ರಹಣವನ್ನು ನಾವು ನೋಡ್ಬೋದು ಅನ್ನುವಂಥ ವಿಚಾರ ಆಗಿರ್ಬೋದು, ಹಾಗೆ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತೆ ನಮ್ಮದೇ ದೇಶದ ಬಾಹ್ಯಾಕಾಶ ಸಂಸ್ಥೆಯಾದಂಥ I S R ಒನ ಸಾಕ್ಷ್ಯಚಿತ್ರಗಳಾಗಿರ್ಬೋದು, ಮುಂದಿನ ಬರುವಂತಹ I S R ಒದ ಹಲವು ಯೋಜನೆಗಳಾಗಿರ್ಬೋದು, ಅಲ್ಲಿರುವಂತಹ I S R ಒಗೆ ಸಂಬಂಧಪಟ್ಟಂತೆ ಹಲವಾರು ವಿಜ್ಞಾನದ ಕೇಂದ್ರಗಳಿದ್ದಾವೆ, ತಂತ್ರಜ್ಞಾನ ನಿರ್ಮಾಣವಾಗುವಂಥ ಮ್ಯಾನುಫ್ಯಾಕ್ಚರಿಂಗ್ ಕೇಂದ್ರಗಳಿದ್ದಾವೆ. ಅಲ್ಲಿರುವಂತಹ ಜನರನ್ನು ಕರೆಸಿ ವಿಶೇಷ ಸಂದರ್ಶನಗಳ ಮೂಲಕ ಆನ್ಲೈನಲ್ಲಿ ನಾವು ಮಕ್ಕಳಿಗೆ ಆ ಒಂದು ಮಾಹಿತಿನ ಹಂಚ್ಕೊಳ್ಳುವಂಥ ವಿಚಾರ ಆಗಿರ್ಬೋದು, ಪತ್ರಗಳ ಮೂಲಕ ವಿಜ್ಞಾನದ ಮಾಹಿತಿನ ಹಂಚ್ಕೊಳ್ಳೋ ವಿಚಾರ ಆಗಿರ್ಬೋದು. ಈ ರೀತಿ ಹಲವು ವಿಷಯಗಳನ್ನು, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನಾವು ನಡ್ಸ್ಕೊಳ್ತಾ ಬರ್ಬೋದು. ಮಕ್ಕಳಿಗೋಸ್ಕರನೇ ಎಫ್ ಎಂ ವಾಹಿನಿಯನ್ನು ಒಂದು ಜಿಲ್ಲೆಯಲ್ಲಿ ಕನಿಷ್ಠ ಪಕ್ಷ ಎರಡು ಎಫ್ ಎಮ್ ಆರ್ ಅಲ್ಲಿ ಓಪನ್ ಮಾಡಿದ್ರೆ, ಪ್ರಾರಂಭಿಸಿದ್ರೆ ಮಕ್ಕಳಿಗೊಂದು ಅನುಕೂಲ ಆಗುತ್ತೆ. ಈ ರೀತಿ ವಿಜ್ಞಾನದ ಕುರಿತಾದಂಥ ವಿಚಾರಗಳ ಕುರಿತಾದಂಥ ಮಾಹಿತಿನ ಹಂಚ್ಕೊಳ್ಳೋದಕ್ಕೂ ಒಂದು ವೇದಿಕೆ ಸೃಷ್ಟಿಯಾಗುತ್ತೆ. ಹಾಗೆ ಮಕ್ಕಳಿಗೆ ಹೇಳ್ಕೊಡುವಂಥ ನಿಟ್ಟಿನಲ್ಲಿ ಅಲ್ಲಿರುವಂತಹ ಟೀಚರ್ಸ್ಗಳಿಗೂ ಸಹ, ಶಿಕ್ಷಕರಿಗೂ ಸಹ ಹಲವಾರು ವಿಜ್ಞಾನದ ಕುರಿತಾದಂಥ ಮಾಹಿತಿ ಅವರು ಸಹ ಕಲೆ ಹಾಕೋದ್ರಲ್ಲಿ ತಮ್ಮ ಸಮಯವನ್ನು ತೊಡಗಿಸ್ಕೊಳ್ಳುವಂಥ ವಿಷಯ ಆಗಿರ್ಬೋದು. ಹಾಗೆ science ಕಮ್ಯುನಿಕೇಟರ್, ವಿಜ್ಞಾನವನ್ನು ಪ್ರಸಾರ ಮಾಡುವವರನ್ನು ನಾವು science ಕಮ್ಯುನಿಕೇಟರ್ ಅಂತ ಕರಿತೀವಿ. science ಕಮ್ಯುನಿಕೇಟರ್ ಅವರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸರ್ಕಾರದ ಮೂಲಕ ಕೆಲಸಕ್ಕೆ ತಗೊಂಡಾಗ ಅವ್ರಿಗೂ ಸಹ ಒಂದು ಒಂದು ಕರಿಯರ್ ರೀತಿಯಲ್ಲಿ ಇದು ರೂಪುಗೊಳ್ಳುತ್ತೆ. ಬಹಳ ದೇಶಗಳಲ್ಲಿ science ಕಮ್ಯುನಿಕೇಟರ್ ಅವರ ಒಂದು ಇಂಪ್ಯಾಕ್ಟ್, ಪ್ರಭಾವ ಆ ದೇಶದ ಏಳಿಗೆಯಲ್ಲಿ ಬಹಳಷ್ಟು ಉತ್ತೇಜನವನ್ನು ನೀಡಿದೆ ಅನ್ನುವಂಥದ್ರಲ್ಲಿ ಎರಡನೇ ಮಾತಿಲ್ಲ. ಆ ರೀತಿ ನಮ್ಮ ದೇಶದಲ್ಲೂ ಸಹ ವಿಜ್ಞಾನದ ಒಂದು ವಿಜ್ಞಾನಿಗಳ ಕುರಿತಾದಂಥ ಸಾಕ್ಷ್ಯಚಿತ್ರಗಳನ್ನು ರೂಪಿಸುವಲ್ಲಿ, ಹಾಗೆ ಪ್ರತ್ಯೇಕವಾದಂತಹ ಈ ಒಂದು ಟಿ ವಿ ಚಾನೆಲ್ಗಳು ಮಾಡುವುದರ ಮುಖೇನ, ರೇಡಿಯೋ ಎಫ್ ಎಮ್ಗಳನ್ನು ಮಾಡುವಂಥ ಮುಖೇನ ಆಗಿರಲಿ, ವಿಜ್ಞಾನದ ಒಂದು ಪ್ರಸರಣ ಮಾಡಬೇಕಾಗಿದೆ. ಹಾಗೆ ಇನ್ನೊಂದು ಅಂತಿಮವಾದಂಥ ವಿಚಾರ ಅಂದರೆ, ಮಕ್ಕಳಿಗೆ ಅಂತೇಳಿ ಕಾಮಿಕ್ಸ್ಗಳನ್ನು ನಾವು ಕೊಡ್ತೀವಿ. ಆ ಕಾಮಿಕ್ಸ್ನಲ್ಲಿ ಸಹ ವಿಜ್ಞಾನಿಗಳ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಕಾಮಿಕ್ಸ್ ಆಗಿರ್ಬೋದು, ವಿಜ್ಞಾನದ ಒಂದು ಪ್ರಯೋಗಕ್ಕೆ ಸಂಬಂಧಪಟ್ಟಂತೆ ನಾವೊಂದು ಕಾಮಿಕ್ಸ್ಗಳನ್ನು ರಚಿಸುವುದಾಗಿರ್ಬೋದು. ಜಪಾನಲ್ಲಿ ನಾವು ನೋಡೋದಾದರೆ manga, M A N G A ಅಂತೇಳಿ ಮಾಂಗಾ ಕಾಮಿಕ್ಸ್ ಅಂತ ಇದೆ. ಅಲ್ಲಿ ಬೇಸಿಕ್ಸ್ ಆಫ್ ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಬೇಸಿಕ್ಸ್ ಆಫ್ ಕಂಪ್ಯೂಟರ್ science ಆಗಿರ್ಬೋದು, ಹಾಗೆ ಹೊಸ ಹೊಸ ವಿಚಾರಗಳು, ಕ್ವಾಂಟಮ್ ಫಿಸಿಕ್ಸ್ ಎಲ್ಲವನ್ನೂ ಸಹ ಕಾಮಿಕ್ಸಿನ ರೀತಿಯಲ್ಲಿ ಓದುಗರಿಗೆ ಪರಿ ಪರಿಚಯಿಸಿದ್ದಾರೆ. ಅದರಿಂದ ಅವರಿಗೆ ಹೆಚ್ಚಾಗಿ ಈ ಒಂದು ಹೊಸ ಹೊಸ ವಿಷಯಗಳ ಕುರಿತಾಗಿ, ವೈಜ್ಞಾನಿಕ ವಿಷಯಗಳ ಕುರಿತಾಗಿ ಆಸಕ್ತಿ ಹೆಚ್ಚುತ್ತೆ ಅಂತ. ಹಾಗೆ ಅದನ್ನು ಮೀರಿ ಇನ್ನೊಂದು ಪುಸ್ತಕ what if ಅಂತ ಇದೆ. ರ್ಯಾಂಡಾಲ್ ಮನ್ರೋನ್ರವರು what if ಅಂತೇಳಿ ಎರಡು ಸಂಚಿಕೆಯಲ್ಲಿ ಆ ಪುಸ್ತಕವನ್ನು ಹೊರತಂದಿದ್ದಾರೆ. ಅದರಲ್ಲಿ ಸರಳವಾಗಿ ನಾವು ಉಪಯೋಗಿಸುವಂತಹ ದೈನಂದಿನ ಉಪಕರಣಗಳಲ್ಲಿ ನಡೆಯುವಂತಹ ವಿಷಯಗಳನ್ನು ಸರಳ ಆಂಗ್ಲ ಭಾಷೆಯಲ್ಲಿ ತಿಳಿಸ್ ತಿಳಿಸುವ ರೀತಿಯಲ್ಲಿ ಅದನ್ನು ಜನರಿಗೆ ಪರಿಚಯಿಸಿದ್ದಾರೆ. ಆ ರೀತಿಯಾದಂಥ ಅನುವಾದನೆ ಅನುವಾದಕರ ಒಂದು ಅವಶ್ಯಕತೆ ಇದೆ. ಸರಳವಾಗಿ ನಾವು ಆಂಗ್ಲದಿಂದ ಕನ್ನಡಕ್ಕೆ ಅನುವಾದ ಮಾಡಿ ವೈಜ್ಞಾನಿಕ ವಿಷಯಗಳನ್ನು, ವೈಜ್ಞಾನಿಕ ಪದಗಳನ್ನು ಸಹ ಸರಳ ಕನ್ನಡದಲ್ಲಿ ಅರ್ಥೈಸುವ ರೀತಿಯಲ್ಲಿ ಹೊರತಂದರೆ ಇನ್ನೂ ಬಹಳಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋದನ್ನು ಈ ಸಂ ಈ ಸಂಚಿಕೆಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತಮ್ಮೆಲ್ಲರಿಗೂ ಸಹ ನ್ಯಾಷನಲ್ science ಡೇಯ ಶುಭಾಶಯಗಳನ್ನು ಹೇಳ್ತಾ, ಈ ಒಂದು ಸಂಚಿಕೆ ತಮಗೆ ಹಿಡಿಸಿದಲ್ಲಿ ತಪ್ಪದೆ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಭಾಳಷ್ಟು ಜನ ನೋಡ್ತಾ ಇದ್ದಾರೆ, ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯಮಾಡಿ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಮಾಹಿತಿನ ನೀವೆಲ್ಲರಿಗೂ ಸಹ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.